ಎಸ್, ಡಿಕೆಶಿ ವಿರುದ್ಧದ ಸಿಬಿಐ ಕೇಸ್ ವಾಪಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಏನಿದೆ, ಆ ಅರ್ಜಿಯ ವಿಚಾರಣೆ ಏನು ಕೋರ್ಟ್ನಲ್ಲಿ ಇವತ್ತು ಬರಲಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಧ್ಯ ಸಾಧ್ಯತೆಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಲೋಹಿತ್ ಅವರೇ, ಈಗ ಇವತ್ತಿನ ದಿನ ಏನ್ ಆಗಬಹುದು ಅಂತ ಹೇಳ್ತೀರಿ ಹಾಗಿದ್ರೆ?
Prediction before the court is always good ಅಂತ ಅನ್ಸುತ್ತೆ. ಯಾಕೆಂದರೆ ನಾವು ಒಬ್ಬ ವಕೀಲನಾಗಿ ಪ್ರಿಡಿಕ್ಟ್ ಮಾಡ್ಬೋದು.
ಓಕೆ. ಹ್ಮ್
ಈಗ ಪೊನ್ನಣ್ಣವರು ಮಾತಾಡ್ತಾ ಮಾತಾಡ್ತಾ ಏನು ಹೇಳಿದ್ರು, ಯತ್ನಾಳ್ ಅವರು ಮಾಡಿರುವಂಥ ಕೆಲಸ ಅಂದರೆ ಕೋರ್ಟ್ ಮೊರೆ ಹೋಗಿರೋದು ಸರಿ ಇಲ್ಲ, ತಪ್ಪು ಅಂತ ಹೇಳಿ ನಿರ್ಧಾರ ಮಾಡಿದ್ರು.
ಹ್ಮ್ PIL ಸಲ್ಲಿಸಿರೋದು. ಹ್ಮ್ ಓಕೆ Okay.
ನಾನು ಹೇಳ್ತೀನಿ, it is appreciable. ಯಾಕೆಂದರೆ ಒಬ್ಬ MLA ಆಗಿ ವಾಯ್ಸ್ ಎತ್ತಿದನಲ್ಲ ಸಾರ್ವಜನಿಕವಾಗಿ, ಅಂದರೆ ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡೋದು BJP ಅವರು, ಇನ್ವೆಸ್ಟಿಗೇಷನ್ನ ಸ್ಟಾಪ್ ಮಾಡೋದು ಕಾಂಗ್ರೆಸ್ ಅವರು.
ಹ್ಮ್ ಹ್ಮ್
ಅವರವರೇ ಮಾಡಿದಾಗ ಸಾರ್ವಜನಿಕರು ಏನು ಮಾತಾಡ್ತಾರೆ?
ಹ್ಮ್ ಹ್ಮ್
ಸಾರ್ವಜನಿಕರು ವಾಯ್ಸ್ ಆಗಿ ಸಾರ್ವಜನಿಕರು PL ಹಾಕಿರೋದು ಒಳ್ಳೇದಲ್ವಾ? ಅದು ಒಬ್ಬ MLA ಆಗಿ ಈ ಒಂದು ಮೂವ್ಮೆಂಟ್ ತೊಗೊಂಡಿರುವಂಥದ್ದು, ಈ ಸ್ಟೆಪ್ ತೊಗೊಂಡಿರೋದು ಒಳ್ಳೇದಲ್ವಾ?
ಹ್ಮ್ ಹ್ಮ್ ಹ್ಮ್
ಇದು ಸಾರ್ವಜನಿಕವಾಗಿ ಒಂದು ಜನರು ಏನಿದಾರೋ ಈ ಭಾರತದಲ್ಲಿ ಅವರು ಖಂಡಿತವಾಗ್ಲೂ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಮ್ ಅಲ್ಲ, ಪೊನ್ನಣ್ಣ ಅವರು ಒಂದು ಪಾಯಿಂಟ್ ಹೇಳ್ತಾ ಇದ್ರು, ಅವರು ಶಾಸನ ಸಭೆಯಲ್ಲಿ ಅವ್ರು ಪ್ರಶ್ನಿಸಬೇಕಿತ್ತು, ಇಲ್ಲಿ ಯಾಕೆ ಬಂದ್ರು, ಇದನ್ನ ಕೋರ್ಟ್ ಕೇಳಬಹುದು.
ಇದು ತಪ್ಪಲ್ವೇ ಅಲ್ಲ. ಶಾಸಕ ಸಭೆಯಲ್ಲಿ ನೀವು ಅನರ್ಹ ಶಾಸಕರುಗಳನ್ನ ತಗೊಳ್ಳಿ, 18 ಜನನ್ನ, ಅವ್ರನ್ನೂ ಕೂಡ ನೀವು ನಿರ್ಣಯ ಮಾಡಿದ್ರೆ ಅವರೆಲ್ಲಿಗೆ ಬಂದ್ರು?
ಓಕೆ,
ಕೋರ್ಟ್ಗೆ ಬಂದ್ರಲ್ವಾ? ಅವ್ರಿಗೆ ಶಾಸಕದಲ್ಲಿ ಮಾತಾಡೋಕ್ಕಾಗಿಲ್ವಾ?
ಎಕ್ಸಾಕ್ಟ್ಲಿ. ಎಸ್.
ಗೂಳಿಹಟ್ಟಿ ಶೇಖರ್ ಅವರು ಅದನ್ನೇನೋ ಒಂದು ಮಾಡಿದ್ರಲ್ಲ, ಅವಾಗಲೂ ಕೂಡ ಅದೇ ರೀತಿ ಆಯ್ತಲ್ವಾ?
ಹ್ಮ್ ಹ್ಮ್
ಸೊ ಅಲ್ಲಿರುವಂಥ ಆಪರ್ಚುನಿಟಿಗಳು ಕೂಡ ಇಂಪಾರ್ಟೆಂಟು.
ಕರೆಕ್ಟ್.
ಕೋರ್ಟ್ನಲ್ಲಿ ಮುಕ್ತವಾಗಿ ಅರ್ಜಿ ಸಮೇತ ವಾದವನ್ನ ಮಾಡುವಂಥ ಅವಕಾಶ ಇರೋದಕ್ಕಾಗಿ ಅವರು ಬಂದಿರಬಹುದು.
ಹ್ಮ್ ಹ್ಮ್ ಹ್ಮ್
ಶಾಸಕ ಸಭೆಯಲ್ಲಿ ನಿಮ್ಗೆ ಯಾರು ಮೀಡಿಯಾದವ್ರನ್ನ ಒಳಗಡೆ ಬಿಡ್ತಿದ್ದಾರೆ, ಇವಾಗ ಸ್ಟಾಪ್ ಮಾಡಿದಾರಲ್ಲ, ಏನಾಗಿದೆ ಏನಿಲ್ವೋ ಅನ್ನೋದ್ರ ಬಗ್ಗೆ ಪೊನ್ನಣ್ಣ ಅವರು ಯಾವುದೇ ರೀತಿ ಡೀಟೇಲ್ಸ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಯತ್ನಾಳ್ ಅವರಲ್ಲಿ ರೈಸ್ ಮಾಡಿರ್ಬೋದೇನೋ, ಆದರೆ ಮೆಜಾರಿಟಿ ಆಫ್ ಸೈನ್ ಮಾಡೋದೇ ಶಾಸನಸಭೆಯಲ್ಲಿ ಪಾಸ್ ಆಗುವಂಥದ್ದು.
ಹ್ಮ್
ಈಗಾಗಲೇ ಕಾಂಗ್ರೆಸ್ನವರು MLA, ಅತಿ ಹೆಚ್ಚು MLA ಇರೋದ್ರಿಂದ ಅವರು ಪಾಸ್ ಆಗಿರ್ತಾರೆ.
ಹ್ಮ್
ಇದನ್ನ ಪ್ರಶ್ನೆ ಮಾಡೋಕ್ಕೆ ಸಂವಿಧಾನದಲ್ಲಿ ಕೋರ್ಟ್ಗೆ ಅಲೋ ಅಪ್ಲಿಕೇಶನ್ ಹಾಕ್ಬೋದು.
ಹ್ಮ್
ಸೊ ಇದು ಯಾವುದೇ ರೀತಿ ತಪ್ಪಲ್ಲ.
okay.
ಆದರೆ ನಾನು ಹೇಳುವಂಥದ್ದು, ಕಾಂಗ್ರೆಸ್ನವರು ನಮ್ಮ ಇಲ್ಲಿ ಪ್ರಸಾದ್ ಗೌಡರು ಮತ್ತೆ ನಮ್ಮ ಇವರು ಇಬ್ಬರು ನನ್ನ ಆತ್ಮೀಯ ಗೆಳೆಯರು ಪ್ರಶ್ನೆ ಮಾಡ್ತಿದ್ರು, ನೀವ್ ಯಾಕೆ ಬಿಜೆಪಿಯಲ್ಲಿ ಮಾಡಿರುವಂಥ ಶಾಸಕರನ್ನ ಇವತ್ತು ತಗೊಳಕ್ಕಾಗಲ್ಲ, ನೀವ್ ಯಾಕೆ 100 ಜನ ಮೇಲೆ ED ಕೇಸ್ನ ರೆಫರ್ ಮಾಡೋಕ್ಕಾಗಲ್ಲ ಅಂದ್ರೆ, ಈಗಾಗಲೇ dk shivakumar ಅರ್ಜಿ ಹಾಕ್ಬಿಟ್ಟಿದಾರಲ್ಲ, ಶಾಸನದಲ್ಲಿ ಮಾಡಿರುವಂಥ ಅಪ್ಲಿಕೇಶನ್ ಆದೇಶಗಳು ತಪ್ಪು ಅಂತ ಹೇಳಿ, ಸೊ ಹಾಗಾಗಿ ಅವ್ರು ಹಾಕಕ್ಕಾಗಲ್ಲ ಅಂತ ಹೇಳಿ ನಾನು ಹೇಳ್ತೀನಿ.
Yes yes yes. Okay. Yes. Okay. Okay. Yes. Okay okay yes yes. ಕೊನೆಯದಾಗಿ ಪ್ರಮುಖವಾಗಿ ಇವತ್ತಿಂದ ಹೇಗೆ ನೋಡ್ತಾ ಇದೆ ಕಾಂಗ್ರೆಸ್?
ಮೇಡಮ್, ನಾನು ಹೇಳೋವಂಥದ್ದು ಏನೂ ಡವಡವ ಇಲ್ಲ.
ಢವ ಢವ ಇದೆಯಾ ಅಥವಾ ಕಾನ್ಫಿಡೆನ್ಸ್ ಇದೆಯಾ? ಹ್ಮ್
100ಕ್ಕೆ 100 ಈ ಕೇಸ್ ವಜಾ ಆಗುತ್ತೆ, ಆ ನಂಬಿಕೆ ನಮಗಿದೆ.
ಹ್ಮ್ ಹ್ಮ್ Okay.
ಒಂದು ಯಾಕಾಗುತ್ತೆ ಅಂತ ಒಂದು ಸೆಕೆಂಡಲ್ಲಿ ಹೇಳ್ಬಿಡ್ತೀನಿ ಮೇಡಮ್, ಹೇಳ್ತೀನಿ ಕೇಳಿ.
Yes yes sir. Yes sir.
ಇವತ್ತು BJP ಅವತ್ತಿನ ಸರ್ಕಾರ ಆ ತರಾತುರಿಯಲ್ಲಿ ಸ್ಪೀಕರ್ನ ಅನುಮತಿ ಇಲ್ಲದೆ ವಹಿಸಿದೆ.
Okay. Hmm hmm yes. Okay. Okay. Okay, ಅದೊಂದೇ ಪಾಯಿಂಟ್ ಮೇಲೆ ಆಗತ್ತೆ ಅಂತೀರಿ.
ಅದು ಒಂದು, ಅದಾದ ಒಂದು Point.
Okay. Yes.
ಎರಡನೇ ಪಾಯಿಂಟ್, ಇವತ್ತು Yatnal ಅವರು ಕೋರ್ಟಿಗೆ ಹೋಗಿದ್ದಾರೆ.
Okay. Okay.
Yatnal ಅವರು ಇವತ್ತು ಅವು BJPಯ ಒಬ್ಬರು ಶಾಸಕರು.
Yes. Yes yes.
ಒಂದು ನಿಮಿಷ, ಬಿಜೆಪಿಯ ಶಾಸಕಾಂಗ ಸಭೆಯ ನಾಯಕರು ಯಾರು?
ಆ ಬಗ್ಗೆ ಮಾತಾಡಿದ್ವಿ ಸರ್, ನಾವೀಗ ಆ ಬಗ್ಗೆ ಮಾತಾಡಿದ್ವಿ. Yes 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 sir. Okay okay okay.
R Ashok ಅವರು. ಅವ್ರ ಪರ್ಮಿಷನ್ ಏನಾದ್ರು ತೊಗೊಂಡಿದ್ದಾರಾ? ರೇಟಿಂಗಲ್ಲಿ ತೊಗೊಂಡಿದ್ದಾರಾ?
Yes yes. ನೋಡೋಣ ನೋಡೋಣ ಸರ್, ಕೋರ್ಟ್ ನಲ್ಲಿ ಇವತ್ತು ಏನಾಗುತ್ತೆ ಅಂತ.
ವಿಜೇಂದ್ರ ಅವರ ತಗೊಂಡಿದ್ದಾರಾ?
ಎಸ್ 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 ಸಂಕೀರ್ತ ಅವರೇ, quick quick.
ಇವೆಲ್ಲ ಇವರ
Yes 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 sir.
ವೈಯಕ್ತಿಕ ದ್ವೇಷಕ್ಕೋಸ್ಕರ ಇವತ್ತು ಹಾಕಿದ್ದಾರೆ.
Okay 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 okay.
ಇದು ನಿಲ್ಲಲ್ಲ, ಕೋರ್ಟ್ನಲ್ಲಿ ವಜಾ ಆಗುತ್ತೆ.
Yes, ಯಾವ ಕಾನ್ಫಿಡೆಂಟ್ are you?
ನೋಡಿ, ಜವಾಬ್ದಾರಿಯುತ ಶಾಸಕರಾಗಿ ಯತ್ನಾಳ್ ಅವರು ಒಂದು ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನು ದಾಖಲು ಮಾಡಿದ್ದಾರೆ.
Okay, yes, okay, yes yes,
ಯಾಕೆಂದ್ರೆ ಸಂಪುಟ ದುರ್ಬಳಕೆ ಆಗಿದೆ ಇಲ್ಲಿ ಅಂತ, ಜನತೆಯ ಆಶೋತ್ತರ ಈಡೇರಿಸಬೇಕಾಗಿತ್ತು, ಸಂಪುಟ ದುರ್ಬಳಕೆ ಆಗಿದೆ, ಪ್ರಜಾಪ್ರಭುತ್ವದಲ್ಲಿ ಕಪ್ಪು ಚುಕ್ಕಿ ಆಗಿದೆ, ಇವರು ಬಂಡತನವನ್ನು ಪ್ರದರ್ಶನ ಮಾಡ್ತಾರೆ ಅಂತ ಇದಾಗ್ತಾ ಇದೆ.
okay, yes, okay,
ಆದರೆ ಈ ರೀತಿಯ ಒಂದು ಮಹಾಭ್ರಷ್ಟನನ್ನ ರಕ್ಷಣೆ ಮಾಡೋದಕ್ಕೆ ಸಂಪುಟವನ್ನು ದುರ್ಬಳಕೆ ಮಾಡಬಾರ್ದಿತ್ತು.
yes.
Save corrupt DCM.
ನೋಡೋಣ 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 Court ಏನ್ ಹೇಳುತ್ತೆ ಅಂತ ಅನ್ನೋದನ್ನ ನೋಡೋಣ. ಇವತ್ತಾದ ಮೇಲೆ ನಿರ್ಣಯ ಯಾವ ರೀತಿಯಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. Yes, thank you so much ತಮ್ಮೂರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you, ನಮಸ್ಕಾರ.
ಎಸ್, ಇದಾಗಿತ್ತು ಇವತ್ತಿನ ಚರ್ಚೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.